ಒಂದು ಕಾಡಲ್ಲಿ ಚಾರ್ಲ್ಸ್ ಎಂಬುವ ಒಂದು ಶೇರ್ ಜೀವಿಸ್ತಿದ್ದ. ಚಾರ್ಲ್ಸ್ ಶೇರ್ಗೆ ತುಂಬಾನೇ ವಯಸ್ಸಾಗಿತ್ತು. ಅವನ್ಗೆ ಒಬ್ಬನೇ ಮಗನಿದ್ದ. ಅವನ ಹೆಸರು ಎಡ್ವರ್ಡ್ ಶೇರ್. ಎಡ್ವರ್ಡ್ ಶೇರ್ ಅಂತೂ ತುಂಬಾನೇ ಸೋಂಬೇರಿಯಾಗಿ ಇರ್ತಿದ್ದ. ಒಂದಿನ ಚಾರ್ಲ್ಸ್ ಶೇರ್ ಅವನ ಮಗನತ್ರ ಹೇಳ್ತಾನೆ,
ನನಗೀಗ ಏಜ್ ಆಗೋಗಿದೆ, ನನ್ನ ಕೆಲವೇ ದಿನಗಳು ಬಾಕಿ ಇರೋದು. ಅದರಲ್ಲಿ ನನಗೆ ನಿಂದೇ ಟೆನ್ಷನ್ ಆಗಿದೆ. ಇದರಲ್ಲಿ ಚಿಂತೆ ಮಾಡೋದೇನಿದೆ ಅಪ್ಪ? ನಿಮ್ಮ ನಂತರ ನಾನೇ ಅಲ್ವಾ ರಾಜ ಇಲ್ಲಿ? ಹಾ, ನನಗೆ ಗೊತ್ತು. ಅದಕ್ಕೆ ಅಲ್ವಾ ನನಗೆ ಟೆನ್ಷನ್ ಆಗೋದು. ನಿನಗಂತೂ ಈಗಲೂ ಬೇಟೆಯಾಡಕ್ಕೆ ಬರಲ್ಲ. ನಾನು ಸಿಂಹ ಅಪ್ಪ, ನಾನು ಯಾಕೆ ಬೇಟೆ ಆಡಬೇಕು ಹೇಳು? ಕಾಡಲ್ಲಿ ಅಷ್ಟು ಪ್ರಾಣಿಗಳಿವೆ ಅಲ್ವಾ, ಅವುಗಳ ಬೇಟೆಯಿಂದ ಸ್ವಲ್ಪ ಸ್ವಲ್ಪ ತಿಂದೇ ಜೀವನ ಮಾಡ್ತೀನಿ. ತಲೆ ಕೆಟ್ಟಿದ್ಯಾ? ನೀನ್ ರಾಜ ಆದ್ರೆ ಕಾಡನ್ನೆಲ್ಲ ಸರ್ವನಾಶ ಮಾಡಾಕ್ತೀಯ ನೀನು. ಏನ್ ಹೇಳ್ತಾ ಇದ್ಯಾ ಅಪ್ಪ ನೀನು? ನಿಜಾನೇ ಹೇಳ್ತಿರೋದು. ನೀನಂತೂ ಸಿಂಹಗಳ ಹೆಸರಿಗೇನೆ ಒಂದು ಕಲೆಯಾಗಿದ್ಯಾ. ನನ್ನ ಇಡೀ ಜೀವನದಲ್ಲಿ ನಿನ್ನಷ್ಟು ಆಲ್ಸಿ ಸಿಂಹ ನೋಡೇ ಇಲ್ಲ. ಇಲ್ಲಿಂದ ಹೊರಟೋಗು ನೀನು, ಇಲ್ಲ ಅಂದ್ರೆ ಕೋಪದಲ್ಲಿ ನಾನೇದಾದ್ರೂ ನಿಂಗೆ ಮಾಡ್ಬಿಡ್ತೀನಿ.
ಸ್ವಲ್ಪ ದಿನದ ನಂತರ ಚಾರ್ಲ್ಸ್ ಸತ್ತೋಗ್ತಾನೆ ಮತ್ತು ಎಡ್ವರ್ಡ್ ಕಾಡಿನ ರಾಜ ಆಗ್ತಾನೆ. ರಾಜನಾದ ನಂತರ ಅವನು ಎಲ್ಲಾ ಜಂತುಗಳನ್ನ ಮೀಟಿಂಗ್ಗೆ ಕರೀತಾನೆ.
ನೀವೆಲ್ಲ ನಾನು ಹೇಳಿದ್ದನ್ನ ಕರೆಕ್ಟಾಗಿ ಕೇಳಿ. ನಿಮಗೆಲ್ಲರಿಗೂ ಗೊತ್ತು ನನಗೆ ನಿದ್ರೆ ಒಳ್ಳೇದು ಬರುತ್ತಂತ. ನಾನು ನಿಮ್ಮ ರಾಜ, ಹಾಗಾಗಿ ನೀವೆಲ್ಲ ಯಾವುದು ಬೇಟೆ ಆಡ್ತೀರೋ ಅದರ ಅರ್ಧ ಭಾಗ ನನ್ನ ಹತ್ರ ಬರಬೇಕು. ಆ
ಹಂಗಂತೇಳಿ ಅವನು ಗುಹೆ ಒಳಗಡೆ ಹೋಗ್ಬಿಡ್ತಾನೆ. ಮತ್ತೆ ಎಲ್ಲಾ ಜಂತುಗಳು ತುಂಬಾನೇ ಕೋಪದಿಂದ ಅಲ್ಲಿಂದ ಹೋಗ್ಬಿಡ್ತಾರೆ. ಅವತ್ತಿನಿಂದ ಅವನ್ ಹೇಳ್ದಂಗೆ ನಡೆಯುತ್ತೆ. ಸ್ವಲ್ಪ ದಿನದ ನಂತರ ಎರಡು ಚಿರತೆಗಳು ಮಾಂಸ ತುಂಡವನ್ನು ತಗೊಂಡು ಜಗಳ ಮಾಡ್ತಾ ನಮ್ಮ ರಾಜನ ಬಳಿ ಬರ್ತಾರೆ.
ಮಹಾರಾಜ, ನಾನೊಂದು ಜಿಂಕೆನ ಭಾರಿ ಕಷ್ಟದಲ್ಲಿ ಬೇಟೆಯಾಡಿದ್ದೆ. ಅದನ್ನ ಇವನು ಕಿತ್ಕೊಂಡಿದ್ದಾನೆ.
ಇಲ್ಲ ಮಹಾರಾಜ, ನಾನೇನು ಮಾಡಿಲ್ಲ. ಇದು ನನ್ನ ಮಾಂಸದ ತುಂಡು. ನಾನು ಯಾವುದೇ ಮಾಂಸನ ಕದಿಲಿಲ್ಲ. ಇದನ್ನ ನಾನ್ ಮಾಡಿದ್ದು.
ಮಹಾರಾಜ, ಇದು ನಂದು. ನೀವಿಬ್ರು ನನ್ನ ನಿದ್ರೆಯಿಂದ ಎಬ್ಬಿಸಿದ್ದೀರಾ. ಈ ಮಾಂಸದ ತುಂಡನ್ನ ಇಲ್ಲೇ ಇಟ್ಟು ಹೊರಟೋಗಿ. ಇದು ನಂದು. ಹೇಳಿ ನೀವೆಲ್ಲ ಈಗ ಹೇಗಿದೆ ನನ್ನ ನ್ಯಾಯ?
ಎಡ್ವರ್ಡ್ ಹೇಳಿದ್ದನ್ನ ಕೇಳಿ ಅವರಿಬ್ಬರಿಗೂ ತುಂಬಾನೇ ಕೋಪ ಬರುತ್ತೆ. ಮತ್ತೆ ಮೂತಿ ಸಿಂಡ್ರಿಸ್ಕೊಂಡು ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ.
ನಾವೇ ಅರ್ಧ ಅರ್ಧ ಮಾಡ್ಕೊಂಡು ತಿಂದಿದ್ರೆ ಒಳ್ಳೇದಿತ್ತು.
ನೀನ್ ಸರಿ ಹೇಳ್ದೆ ಕಣೋ, ಇವನು ರಾಜ ಕಮ್ಮಿ ಕಳ್ಳ ಜಾಸ್ತಿ ಆಗಿದ್ದಾನೆ.
ನಾನ್ ಅನ್ಕೊಂಡಿದ್ದೆ ಇವನು ಆಲ್ಸಿ ಅಂತ, ಆದ್ರೆ ಇವನು ಇದ್ರ ಜೊತೆಗೆ ಮೂರ್ಖ ಕೂಡ ಕಣೋ.
ಹಿಂಗೆ ಕಾಲ ಕಳೆದು ಹೋಗುತ್ತೆ. ಒಂದಿನ ಕ್ಲೇರೋ ನರಿ ಅದರ ಗಂಡನ ಹತ್ರ ಹೀಗನ್ನುತ್ತೆ, ಇನ್ನು ಎಷ್ಟು ದಿನ ಹಿಂಗ್ ನಡೀತಿರ್ತೀರಿ?
ಏನ್ ಹೇಳ್ತಾ ಇದ್ದೀಯೋ?
ನಾವು ಕಷ್ಟಪಟ್ಟು ಬೇಟೆ ಆಡಿದ್ರೆ ನಮ್ಮ ಆಹಾರದಲ್ಲಿ ಅರ್ಧ ಅವನ್ ತಿನ್ಬಿಡ್ತಾ ಇದ್ದಾನೆ. ನೋಡಿ, ನಾನು ಹೀಗೆ ಹೇಳ್ತಿದ್ದೀನಿ, ಇನ್ಮೇಲೆ ನಾನ್ ಬೇಟೆ ಆಡಿರುವ ಆಹಾರವನ್ನು ಅವನ್ಗೆ ನಾನ್ ಕೊಡಲ್ಲ.
ಹಾಗೆ ಹೇಳ್ಬೇಡ, ಅವನು ಕಾಡಿನ ರಾಜ. ಅವನಿಗೇನಾದ್ರೂ ಗೊತ್ತಾದ್ರೆ ನಮ್ಮನ್ ಕೊಂದಾಕ್ತಾನವನು.
ಅವನು ಏನ್ ಮಾಡ್ಬಿಡ್ತಾನೆ? ಅವನು ಗುಹೆಯಿಂದ ಆಚೆ ಬರಕ್ಕೆ ಕೂಡ ಅವನ್ ಕೈಯಲ್ಲಿ ಆಗೋದಿಲ್ಲ. ಶೇರ್ ಅಂತ ಹೆಸರಿಟ್ಕೊಂಡಿರುವ ಒಂದು ಸೋಂಬೇರಿ ಅವನು. ನೀನೇನಾದ್ರೂ ನಿನ್ನ ಆಹಾರ ಕೊಡ್ಬೇಕು ಅಂತ ಅನ್ಕೊಂಡೆ ಕೊಡು, ನಾನ್ ಕೊಡೋದಿಲ್ಲ. ನರಿಗಳಿಬ್ರು ಮಾತಾಡ್ಕೋತಾ ಇರೋದು ದೂರದಿಂದ ಜೇಕ್ ಆನೆ ಕೇಳ್ತಾ ಇರುತ್ತೆ. ಜೇಕ್ ಆನೆ ಇದಕ್ಕಿಂತ ಮುಂಚೆ ಚಾರ್ಲ್ಸಿನ ಸಲಹೆದಾರನಾಗಿದ್ದ. ಈಗ ಅವನು ಮೆತ್ತಗೆ ಅವನ ಗುಹೆಯೊಳಗಡೆ ಹೋಗ್ತಾನೆ.
ಇದೆಲ್ಲ ಸರಿಯಲ್ಲ ಮಹಾರಾಜ. ಹೀಗೆ ಆಗ್ತಾ ಇದ್ರೆ ಪ್ರಜೆಗಳಲ್ಲಿ ನಿಮ್ಮ ಭಯ ಕಮ್ಮಿ ಆಗುತ್ತೆ. ನೋಡು, ನೀನು ನನ್ನ ತಂದೆಯ ಸಲಹಾಕಾರ, ನನಗೆ ನೀನು ಸಲಹೆ ಕೊಡಕ್ ಬರಬೇಡ. ಹೋಗು, ನನಗೆ ನಿದ್ರೆ ಬರ್ತಾ ಇದೆ. ಮಹಾರಾಜ, ನೀವು ಸಿಂಹ. ಸಿಂಹ ಯಾವಾಗ್ಲೂ ಬೇಟೆಯಾಡನೆ ತಿನ್ನೋದು, ಅದು ಬೇರೆಯವ್ರ ಭಾಗಕ್ಕೆ ಬಾಯಾಕಲ್ಲ. ನೀನಿಲ್ಲಿಂದ ಹೋಗ್ತೀಯ ಈಗ? ಮಹಾರಾಜ, ನನ್ನ ಮಾತನ್ನ ಕೇಳಿ, ಇಲ್ಲ ಅಂದ್ರೆ ಸರಿ ಇರಲ್ಲ. ನೀವು ನೋಡ್ತಾ ಇರಿ, ಹೀಗೆ ಆದ್ರೆ ಇಲಿ ಕೂಡ ನಿಮ್ಮ ಹತ್ರ ಬಂದು ಜೋರ್ ಮಾಡುತ್ತೆ, ಎಲ್ಲಾ ಸಿಂಹಗಳ ಹೆಸರು ಕೆಡುತ್ತೆ. ಏನ್ ಬೇಕೀಗ ನಿಂಗೆ? ನನ್ಗ್ ಬೇಕು ನೀವು ಸಿಂಹ ಆಗ್ಬೇಕು, ನಿಮ್ಮ ಆಲ್ಸಿತನವನ್ನು ಬಿಡ್ಬೇಕು. ಇಲ್ಲ ಅಂದ್ರೆ ಬೇರೆ ಕಾಡಿನ ಸಿಂಹ ಇಲ್ಲಿಗ್ ಬಂದು ರಾಜ್ಯ ಮಾಡ್ತಾನೆ. ಒಳ್ಳೇದಲ್ವಾ ಹಾಗಾದ್ರೆ? ಅವನ ಹತ್ರ ನಾನು ಸಂಧಿ ಮಾಡ್ತೀನಿ, ಮತ್ತೆ ಆರಾಮಲ್ಲಿ ಮಲ್ಗಿರ್ತೀನಿ, ಮತ್ತೆ ಆರಾಮಲ್ಲಿ ಊಟ ಮಾಡ್ತೀನಿ.
ಮತ್ತೆ ಆನೆ ಕೋಪದಿಂದ ಅಲ್ಲಿಂದ ಹೋಗ್ಬಿಡುತ್ತೆ. ಈಗ ಎಡ್ವರ್ಡ್ ಶೇರ್ ಮೇಲೆ ಇರುವ ಭಯ ಎಲ್ಲಾರ್ಗೂ ಹೋಗ್ಬಿಡುತ್ತೆ. ಈಗ ಅವ್ರು ಬೇಟೆ ಆಡಿರುವ ಆಹಾರವನ್ನು ಅವರೇ ತಿಂತಿರ್ತಾರೆ, ಯಾರು ಶೇರ್ಗೆ ಎತ್ಕೊಂಡೋಗಿ ಕೊಡೋದಿಲ್ಲ. ಹಸಿವು ಎಡ್ವರ್ಡ್ ಶೇರ್ನ ಅವನ ಗುಹೆಯಿಂದ ಆಚೆ ಬರೋ ತರ ಮಾಡ್ಬಿಡುತ್ತೆ. ಒಂದಿನ ಒಂದು ಹೈನಾ ಒಂದು ಜಿಂಕೆಯನ್ನು ಬೇಟೆಯಾಡಿ ತಿಂತಾ ಇರುತ್ತೆ. ಆಗ ಎಡ್ವರ್ಡ್ ಶೇರ್ ಅಲ್ಲಿಗೆ ಬರ್ತಾನೆ.
ಏ ಕತ್ತೆ ಕಿರುಬ, ನನ್ನ ಆದೇಶ ಕೇಳಿಲ್ವಾ ನೀನು? ನನ್ನ ಭಾಗ ನನ್ನ ಗುಹೆಗೆ ಯಾಕೆ ಬರಲಿಲ್ಲ? ತಪ್ಪಾಯ್ತು ಮಹಾರಾಜ, ಇನ್ನು ತಂದು ಕೊಡ್ತೀನಿ. ಹೋಗಿಲ್ಲಿಂದ. ನಿನ್ನ ಶಿಕ್ಷೆ ಏನಂದ್ರೆ ಈ ಮಾಂಸನ ನಾನೇ ತಿನ್ನೋದೀಗ.
ಎಡ್ವರ್ಡ್ ಆ ಮಾಂಸವನ್ನು ತಗೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ.
ನನ್ನ ಬೇಟೆನ ತಿಂತೀಯೇನೋ ನೀನು? ಇವನು ಮಲಗಿರುವಾಗ ಒಂದಿನ ಇವನ ಮೇಲೆ ಅಟ್ಯಾಕ್ ಮಾಡಿ ಕೊಂದಾಕ್ತೀನಿ, ಎಲ್ಲರಿಗೂ ಸಮಾಧಾನ ಆಗುತ್ತೆ.
ಎಡ್ವರ್ಡ್ ಆ ಮಾಂಸವನ್ನು ಎತ್ಕೊಂಡು ಹೋಗ್ತಿರುವಾಗ ಅವನಷ್ಟ್ಗವನೇ ಮಾತಾಡ್ಕೋತಾನೆ.
ಹ್ಮ್ ಇದನ್ನ ನಾನು ಕೆರೆ ಹತ್ರ ಕುತ್ಕೊಂಡು ತಿಂತೀನಿ. ತಿಂದಾದ ನಂತರ ನಾನು ನೀರು ಕೂಡ ಕುಡಿಬೇಕಲ್ವಾ? ಇಲ್ಲ ಅಂದ್ರೆ ಈ ಆಲಸ್ಯದಲ್ಲಿ ನಾನು ನೀರೂನು ಕುಡಿಯಲ್ಲಲ್ವಲ್ಲ.
ಅವನು ನದಿಯ ಬಳಿ ನಿಂತ್ಕೊಂಡು ಆ ಮಾಂಸವನ್ನು ತಿನ್ನೋಣ ಅಂತ ಅನ್ಕೋತಾನೆ ಇರ್ತಾನೆ. ಆ ಸಮಯದಲ್ಲಿ ಆ ಮಾಂಸ ಹೋಗಿ ನದಿಯೊಳಗಡೆ ಬಿದ್ದೋಗ್ಬಿಡುತ್ತೆ.
ಅರೆ ಅರೆ, ಏನಾಯ್ತಿದು? ಇದು ಕೆರೆಯೊಳಗೆ ಬಿದ್ದೋಯ್ತಲ್ಲ. ತುಂಬ ಕಷ್ಟದಲ್ಲಿ ಇದು ಸಿಕ್ಕಿದಲ್ವ ನನಗೆ. ಈಗೇನು ಮಾಡೋದೀಗ?
ಅವನು ಹಂಗಂದಿದ ತಕ್ಷಣ ಆ ನೀರಲ್ಲಿ ಬಬಲ್ಸ್ ಬರೋದಕ್ಕೆ ಶುರು ಆಗತ್ತೆ. ನೋಡ್ತಿದ್ದಂಗ್ಲೇ ಆ ನೀರು ಪೂರ್ತಿಯಾಗಿ ಬಿಸಿ ಆಗ್ಬಿಡುತ್ತೆ. ಅದ್ರಿಂದ ಹೊಗೆ ಬರಕ್ ಶುರು ಆಗತ್ತೆ. ಅವಾಗ ಆ ಹೊಗೆಯಿಂದ ಒಂದು ಸುಂದರವಾದ ದೇವತೆ ಎಡ್ವರ್ಡ್ಗೆ ಕಾಣಿಸ್ಕೊಳ್ಳುತ್ತೆ. ನಿನಗೆ ಎಷ್ಟು ಧೈರ್ಯ, ನನ್ನ ನದಿಯಲ್ಲಿ ಮಾಂಸದ ತುಂಡನ್ನು ಹಾಕಿದೀಯ ನೀನು?
ನೀನ್ ಯಾರತ್ರ ಮಾತಾಡ್ತಿದ್ಯಾ ಅಂತ ಗೊತ್ತಾ? ನಾನೀ ಕಾಡಿನ ರಾಜ.
ನನ್ನನ್ನ ಕ್ಷಮಿಸು ಕಾಡಿನ ರಾಜ, ನೀವು ರಾಜ ಅಂತ ನನಗೆ ಗೊತ್ತಿಲ್ಲ. ನೀವು ಸಾಧಾರಣ ಪ್ರಾಣಿ ಅನ್ಕೊಂಡೆ.
ಆದ್ರೆ ನೀನ್ಯಾರು?
ನಾನು ಈ ಮಾಯಾವಿ ನದಿಯ ರಾಣಿ. ಈ ನದಿ ಕೂಡ ನಿಮ್ಮ ಕಾಡಿಗೆ ಸೇರಿದ್ದೆ ಅಲ್ವಾ? ಆದ್ರಿಂದ ನೀವು ಕೂಡ ನನಗೆ ರಾಜ.
ಹಾಗಾದ್ರೆ ನಿನ್ನ ರಾಜನ ಆದೇಶನ ಕೇಳು. ಆ ಮಾಂಸದ ತುಂಡನ್ನ ಹಿಂದೆ ಕೊಡು. ನಂಗೆ ಜೋರು ಹೊಟ್ಟೆ ಹಸಿತಿದೆ.
ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಮಾಂಸವನ್ನು ಬಿಟ್ಟು ನೀವು ಬೇರೆ ಏನಾದ್ರೂ ಕೇಳಿದ್ರೆ ಕೂಡ ನಿಮ್ಗೋಸ್ಕರ ನಾನ್ ಕೊಡಕ್ಕೆ ರೆಡಿ ಇದ್ದೀನಿ. ಆ ಸ್ತ್ರೀ ಹೇಳಿರೋ ಮಾತನ್ನು ಕೇಳಿ ಎಡ್ವರ್ಡ್ಗೆ ಕೋಪ ಬಂದ್ಬಿಡುತ್ತೆ.
ತಲೆ ಕೆಟ್ಟಿದ್ಯಾ? ಎಷ್ಟು ಕಷ್ಟದಿಂದ ಆ ಕತ್ತೆಗಿರುಬನ ಹತ್ರ ಆ ಮಾಂಸದ ತುಂಡನ್ನ ನಾನ್ ತಕೊಂಡಿದ್ದಂತ. ಸಂಜೆ ಆಗ್ತಾ ಇದೆ, ಹೊಟ್ಟೆ ಹಸಿವಲ್ಲಿ ಜೀವ ಹೋಗ್ತಿದೆ.
ಎಡ್ವರ್ಡ್ ಹೇಳಿದ್ದನ್ನು ಕೇಳಿ ಆ ಸುಂದರವಾದ ಹೆಂಗಸು ತುಂಬಾನೇ ಆಶ್ಚರ್ಯವಾಗಿ ಎಡ್ವರ್ಡ್ ಕಡೆ ನೋಡ್ತಾಳೆ.
ನಾನು ಏನ್ ಕೇಳಿದ್ರು ಕೂಡ ನಿನಗೆ ಅದನ್ನ ಕೊಡಕ್ಕಾಗುತ್ತಾ?
ಖಂಡಿತ, ನಾನು ಈ ಮಾಯಾ ನದಿಯ ಮಾಯಾ ದೇವತೆ.
ನನಗೊಂದು ಆಸೆ ಇತ್ತು, ಏನಂದ್ರೆ ನನಗೊಬ್ಬ ದೊಡ್ಡ ಅಣ್ಣ ಇರಬೇಕು, ಮತ್ತವನು ಈ ಕಾಡನ್ನ ಆರಾಮಾಗಿ ನೋಡ್ಕೊಳ್ಬೇಕಂತ. ಮತ್ತೆ ನಾನು ರಾಜ ಆಗಿ ಮಲ್ಗಿರ್ಬೋದಿತ್ತು, ಮತ್ತೆ ಬೇಟೆಯಾಡದೆ ಮಾಂಸ ತಿನ್ಬೋದಿತ್ತು.
ಕಾಡಿಗೆ ರಾಜ ಒಬ್ಬನೇ ಇರ್ತಾನೆ. ನಿನಗೇನಾದ್ರೂ ಸಹೋದರನಿದ್ರೆ ಅವ್ರ್ ನಿನ್ನ ಜೀವಂತವಾಗಿ ಬಿಡೋದಿಲ್ಲ. ಆದ್ರೆ ನೀನ್ ಇಷ್ಟಪಟ್ಟಿದ್ಯಲ್ವಾ, ನೀನ್ ಇಷ್ಟಪಟ್ಟಿರೋದನ್ನ ಪೂರೈಕೆ ಮಾಡೋದು ನನ್ನ ಈ ಕೆಲ್ಸ. ಮಾಯಾ ದೇವತೆ ಹಂಗಂತ ಹೇಳಿದ ತಕ್ಷಣ ಮಾಯಾ ನದಿ ಒಳಗಡೆಯಿಂದ ಎಡ್ವರ್ಡ್ ಶೇರ್ ತರಾನೇ ಇರುವ ಇನ್ನೊಂದು ಶೇರ್ ನೀರಿಂದ ಆಚೆ ಬರ್ತಾನೆ. ಆಮೇಲೆ ಆ ಮಾಯಾ ಹೆಂಗಸು ಅಲ್ಲಿಂದ ಮಾಯ ಆಗ್ತಾಳೆ.
ಎಡ್ವರ್ಡ್ ಆ ಶೇರನ್ನು ನೋಡಿ ಹೀಗಂತಾನೆ.
ನೀನು ನನ್ನ ತಮ್ಮ ಕಣೋ, ನಾನ್ ನಿನ್ನ ರಾಜ. ಹೋಗು, ಕಾಡಲ್ಲಿ ಬೇಟೆಯಾಡಿ ನನಗೆ ಊಟಕ್ಕೇನಾದ್ರೂ ತಕೊಂಬ. ನಿನಗೆ ತಲೆ ಕೆಟ್ಟಿದ್ಯಾ? ಈ ಕಾಡಿನ ರಾಜ ನಾನೇ ಆಗೋದು.
ಹಂಗಂತ ಹೇಳಿ ಎಡ್ವರ್ಡ್ ಶೇರ್ನ ಆ ಶೇರ್ ಸಾಯಿಸ್ಬಿಡ್ತಾನೆ. ಮತ್ತು ಅವತ್ತಿನ ದಿನದಿಂದ ಆ ಶೇರೇ ಆ ಕಾಡಿಗೆ ರಾಜ ಆಗ್ಬಿಟ್ಟ. ಮತ್ತೆ ಎಲ್ಲಾ ಜಂತುಗಳಿಗೂ ಸ್ವಲ್ಪ ಸಮಾಧಾನವಾಗತ್ತೆ.